Hey guys, welcome back to ಎನ್ನ ಯೂಟ್ಯೂಬ್ ಚಾನಲ್. ಯಾನ್ ನಿಕಲ್ನ ಮೋಕೆದ ತೇಜ. ಸುತ್ತಪಾಡೊಂದು ಒಂಜಿ ರೌಂಡ್ ಮಾಮನ ಇಲ್ಲಗ ಬತ್ತದ ಕೊಲಾಲ್ಗಿರಿಕ್. ನಮ್ಮ ಇತ್ತೆ ಇಂಚನೆ ದಾದ ಪ್ಲ್ಯಾನ್ ಇಜ್ಜಾಂಡ್, ಇಂಚನೆ ಬತ್ತದು ಮಾತೆರೆಂಡ ಮೀಟ್ ಆದ್ ಪೋಯಿಂದು ಬರ್ತೀನಿ. ಇತ್ತೆ ಎಂಕುಲು ಪೋಪ ಮಾಮನ ಗೋಡೌನ್ಗ್ ಬಲೆ. ಸೊ ಒಂದು ಫೈನಲಿ ಎಂಕ್ಲಿತ್ತೆ ಮಾಮನ ಗೋಡೌನ್ ಇಪ್ಪುನ ಅಡೆಗ್ ಬತ್ತದ. ಯಾನ್ ಅರಡ ಏನ ಮದಿಮೆದ ವೀಡಿಯೋ ಮಂದಿತ್ತೆ ಏನ ಚಿಕ್ಕಿನ ಆ ಟೈಮ್ ಡಾರ್ ಪಂದಿತ್ತೆರ್ ಇಂಚನೆ ಎನ್ನ ಗೋಡೌನ್ ತೂದು ಬರ್ಕ ಅಂದಿದ್ದು. ಅಂಚ ಎಂಕುಲು ಯಾನ್ ಎನ್ನಿಯೆ ದಾಯೆಗ್ ಮುಲ್ಪದಲ ಒಂಜಿ ವೀಡಿಯೋ ಮಲ್ಪರೆ ಬಂದಿದ್ದೊಂದು. ಸೊ ಬಲೆ ಸ್ಟಾರ್ಟ್ ಮನ್ಪುಗ. ಇವರ ಗೋಡೌನಿಂದ ಐಟಮ್ಸ್ ಎಲ್ಲ ಎಕ್ಸ್ಪೋರ್ಟ್ ಆಗೋದು ಇದೇ ಗಾಡೀಲಿ. ಹಾಗೆ ನಾವು ಈಗ ಗೋಡೌನ್ ಒಳಗಡೆ ಹೋಗಿ ಏನೆಲ್ಲ ಐಟಮ್ಸ್ ಇದೆ, ಹಾಗೆ ಎಲ್ಲೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ ಎಲ್ಲ ಕೇಳುವ ನಡೀರಿ. ಸೃಜನ್ ಉಮೇಶ್ ಎಂಟರ್ಪ್ರೈಸಸ್ ಇದು ಇವರ ಗೋಡೌನು. ಇದು ಬಂದು ಕೊಳಲ್ಗಿರಿಯಲ್ಲಿರುವ ಉಗ್ಗೇಲ್ಬೆಟ್ಟು ಎಂಬ ಏರಿಯಾದಲ್ಲಿದೆ. ಇದು ಇವರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು GST ಎಲ್ಲದು. ಬನ್ನಿ ನಾವು ಹಾಗೆ ಎಂಟ್ರಾಗುವ, ಅವ್ರ ಜೊತೆ ಸ್ವಲ್ಪ ಮಾತಾಡುವ ಮತ್ತು ಗೋಡೌನನ್ನೊಂದು ರೌಂಡ್ ಹೊಡೆದು ಏನೆಲ್ಲ ಐಟಮ್ಸ್ ಇದೆ, ಎಲ್ಲೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ ಎಲ್ಲ ಕೇಳಿ ಬರುವ. ನಾನು ಅವ್ರ ಹತ್ರ ಕೇಳಿದಾಗೆ ಒನ್ ವೀಕಿಗಾಗುವಷ್ಟು ಐಟಮ್ಸನ್ನೆಲ್ಲ ಅವರು ತಂದು, ಪ್ರೊಡಕ್ಷನ್ ಆದ ಐಟಮ್ಸ್ ಎಲ್ಲ ತಂದು ಅಲ್ಲಿ ಸ್ಟಾಕ್ ಮಾಡ್ತಾರೆ. ಹಾಗೆ ಆ ವೀಕಲ್ಲಿ ಇಷ್ಟು ಐಟಮ್ಸ್ ಎಕ್ಸ್ಪೋರ್ಟ್ ಆಗಬೇಕು ಅಂತ ಇರ್ತದೆ, ಅದಷ್ಟನ್ನು ಅವರು ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ. ಹಾಗೆ ಈಗ ನಾನು ಹೋದದ್ದು ವೀಕೆಂಡ್ ಆದ್ದರಿಂದ ಅಲ್ಲೆಲ್ಲ ಸ್ಪೇಸ್ ಅಡ್ಜಸ್ಟ್ ಮಾಡಿ ಇಟ್ಟಿದ್ದರು. ಯಾಕಂದರೆ ಅಲ್ಲಿ ಮಂಡೇ ಇನ್ನೂ ಐಟಮ್ಸ್ ಎಲ್ಲ ಬರಲಿಕ್ಕಿದೆ, ಸೊ ಅಲ್ಲಿ ಎಲ್ಲ ಸ್ಪೇಸ್ ಬೇಕಲ್ಲ ಅಂತ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿದರು. ಹಾಗೆ ನಾವು ಬಂದಿದ್ದು ಅವರದ್ದು ಕ್ಯಾಬಿನಿಗೆ. SRR distributor ಆಗಿರೋದ್ರಿಂದ ಅವ್ರ ಹತ್ರನೇ ನಾವು ಕೇಳೋಣ ಯಾವ ಥರ ಮಸಾಲ ಐಟಮ್ಸ್ ಎಲ್ಲ ಇವ್ರ ಹತ್ರ ಇದೆ, ಹಾಗೆ ಇವರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಸಹ ಇದೆ, ಅಲ್ಲಿ ಏನೇನಿದೆ ಅಂತ ಕೇಳೋಣ ಬನ್ನಿ. ಅವ ಉಮೇಶ್ ಅವರಂತ ಇವ್ರ ಹತ್ರ ಯಾವ ಥರ ಎಲ್ಲ ಐಟಮ್ಸ್ ಇದೆ ಮತ್ತು ಎಲ್ಲಿ ಎಲ್ಲ ಕಳಿಸ್ತಾರೆ ಎಲ್ಲ ಡೀಟೇಲ್ಸನ್ನು ಕೇಳುವ.
ಉಡುಪಿ district super stockist SRR masala. ನಾವು ಉಡುಪಿ ಡಿಸ್ಟಿಕ್ ಎಲ್ಲ ನಾನೇ ಮೇಯ್ನು. ಎಲ್ಲ ರೀತಿಯ ಮಸಾಲೆ ಇದೆ ನಮ್ಮದು, ಒಂದು 60-70 ವೆರೈಟಿ ಇದೆ. ನ್ಯಾಷನಲ್ ಅವಾರ್ಡ್ ಬಂದಿದ್ದು ಮಸಾಲೆ ಇದೆಲ್ಲ.
ಎಲ್ಲ ಕಡೆ all over India, world wide ಇದೆ. ಅದು ಬಿಟ್ಟು ಎಲ್ಲ ಉಡುಪಿದು ಮೇಯ್ನ್ ನಮ್ಮದು ಡೀಲರ್ಶಿಪ್ಪು SRR masala ಅಂತ ಮಂಗಳೂರಿದ್ದು, ಲಿಮಿಟೆಡ್ ಕಂಪನಿ ದೊಡ್ಡದು. ಮತ್ತು ಇದು ಒಂದು ಓನ್ ಫ್ಯಾಕ್ಟ್ರಲ್ಲಿ ಆಗೋದು. ಆಲ್ಮೋಸ್ಟು ಎಲ್ಲ ಕಡೆ ಉಡುಪಿ ಎಲ್ಲ ಕಡೆ ಮಾರ್ಕೆಟ್ ಇದೆ. ಕ್ವಾಲಿಟಿ ಇದರಲ್ಲಿ ಮೇಯ್ನ್. ಇದು ಯಾರು ಈ ಥರ ರೊಟ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಚಾಲೆಂಜ್ ಮಾಡ್ತೀವಿ ಇಷ್ಟು ಕೇಳಿ. ಅದಕ್ಕೆ ಇಂಗ್ರೀಡಿಯೆಂಟ್ಸು ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಐಟಮ್ ಹಾಕ್ತೀವಿ. ಬಾಸ್ಮತಿ ರೈಸ್ ಆಗಲಿ, ಕೆಲವು ಐಟಮ್ ಹಾಕ್ತೀವಿ ನಾವು. ಹಾಗಾಗಿ ಇದು ಅಪ್ಪು ಬ್ರ್ಯಾಂಡ್ ಅಂತ ಪುನೀತ್ ರಾಜ್ಕುಮಾರ್ ಇದ್ದಾರಲ್ಲ, ಅವರು ದೊಡ್ಡ ಫ್ಯಾನ್ ನಾನು ಮೊದಲಿಂದಲೂ. ಇವಾಗ ಅವ್ರ ಹೆಸರಲ್ಲೇ ಬ್ರ್ಯಾಂಡ್ ಮಾಡಿ ಇದು ಸೌತ್ ಆಫ್ರಿಕಾ ಎಲ್ಲ ಒಂದ್ಸಲ ಯೂಸ್ ಮಾಡಿದವರು ಎಲ್ಲ ಕಡೆ ಸೌತ್ ಆಫ್ರಿಕಾ, ಸೌದಿ ಅರೇಬಿಯಾ ಎಲ್ಲ ಕಡೆ ತಗೊಂಡೋಗಿದ್ದಾರೆ. ಹಾಗಾಗಿ ಮಂಗಳೂರು ಆ ಕಡೆ ಎಲ್ಲ ಇದಂದರೆ ನಮ್ಮದು ಮಾರ್ಕೆಟಿಂಗ್ ಇಲ್ಲ, ಮೌತ್ ಟು ಮೌತ್ ಮಾರ್ಕೆಟ್ ಆಗಿರೋದು ಐಟಮ್ ನಮ್ಮದು. ಇದು ಓನ್ ಮ್ಯಾನುಫ್ಯಾಕ್ಚರ್ ನಮ್ಮದು. ಅದು ಬಿಟ್ಟರೆ ನಮ್ಮದು ಹಪ್ಪಳ ಇದೆ, ಅದು ಓನ್ ಮ್ಯಾನುಫ್ಯಾಕ್ಚರ್. ಮಸಾಲದು ಸೂಪರ್ ಫ್ಯಾಕ್ಟ್ರಿ ಉಡುಪಿದ್ದು ಮೇಯ್ನ್ ಡೀಲರ್ ನಾವು. ಇದು ನಮ್ಮದೇ ಬ್ರ್ಯಾಂಡ್, ಓನ್ ಮ್ಯಾನುಫ್ಯಾಕ್ಚರ್ ನಮ್ಮದು, SA1 ಹಪ್ಪಳ ಅಂತ. ಇದೆಲ್ಲ ಕಡೆ ಆಲ್ರೆಡಿ ಉಡುಪಿ, ಮಂಗಳೂರೆಲ್ಲ ಫೇಮಸ್ ಇದೆ. ಇದು ನಮ್ಮದೇ ಮ್ಯಾನುಫ್ಯಾಕ್ಚರ್ ಇದು. ನನ್ನ ಮಗನ ಹೆಸರು ಇದು, ಯಶ್ ಅಂತ.
ಇದು ಇವರೇ ಪ್ರೊಡಕ್ಷನ್ ಮಾಡಿರೋ ಊರಿನ ರೊಟ್ಟಿ, ಊರ್ದ ಕೋರಿ ರೊಟ್ಟಿ ಅಂತ ಹೇಳ್ತಾರೆ.
ಇದು ಊರಿನ ರೊಟ್ಟಿ. ಇದು ಮಂಗಳೂರಲ್ಲಿ, ಉಡುಪಿಯಲ್ಲಿ ಭಾರಿ ಫೇಮಸ್ ಇದು. ಸ್ವಲ್ಪ ಕ್ರಿಸ್ಪಿ, ದಪ್ಪ ಬರ್ತದೆ ಇದು. ಊರಿನ ರೊಟ್ಟಿ ಅಂತ. ಅಕ್ಕಿ ರೊಟ್ಟಿ ಥರನೇ, ಅದರ ಥರನೇ. ಅದು ಬೇರೆನೇ, ಇದು ಬೇರೆ. ಅದು ಮಿಷಿನ್ ಪ್ಯಾಕಿಂಗ್, ಇದು ಹ್ಯಾಂಡ್ ಮೇಡ್. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇದು. SRR masala ಅಂದರೆ ಗೊತ್ತಿದೆ ಎಲ್ರಿಗೂ, ಆಲ್ ಓವರ್ ಇಂಡಿಯಾ ಫೇಮಸ್ ಅದು. ಬ್ಯಾಂಗ್ಳೂರು, ಮಂಗಳೂರು, ಮುಂಬೈ ಎಲ್ಲ ಇದೆ. ನ್ಯಾಷನಲ್ ಅವಾರ್ಡ್ ಬಂದಿದೆ ಒಂದೇ ಕಂಪನಿ ಅಂದರೆ SRR ಮಾತ್ರ. ಹಾಗಾಗಿ ಎಲ್ಲ ಕ್ವಾಲಿಟಿ ಐಟಮ್ ಅದು. ಅಲ್ಲಿ ಡಿಸ್ಪ್ಲೇ ಉಂಟು.
ಇಲ್ಲಿಗೆ ನನಗೆ ನೋಡಲಿಕ್ಕೆ ಸಿಕ್ಕಿದ್ದು ginger garlic paste, pepper powder, garam masala, jeera powder, sambar powder, chicken tandoori, green kebab, sabzi masala, chole masala, chilli chicken, gobi manchuri, chaat masala, egg curry, ಹೀಗೆ ನನಗೆ ಒಂದೊಂದು ಪೌಡರಿಂದ ಹಿಡಿದು ರೆಡಿಮಿಕ್ಸ್ ಮಸಾಲ ಹಾಗೆ ಬಿರಿಯಾನಿ ಪೌಡರ್ ಸಹ ಇಲ್ಲಿ ಸಿಗುತ್ತೆ ನಿಮಗೆ. ಹಾಗೆಯೇ ಇವರೇ ಮ್ಯಾನುಫ್ಯಾಕ್ಚರ್ ಮಾಡುವಂತಹ A1 Appu ರೊಟ್ಟಿ ಹಾಗೆ ಪಮ್ಮು ರೊಟ್ಟಿ, ಯಶ್ ಪಾಪಡ್ ಇಲ್ಲಿ ನಿಮಗೆ ಸಿಗುತ್ತೆ. ಇವರ ಈ ಗೋಡೌನಲ್ಲಿರೋ ಐಟಮ್ಸ್ ಎಲ್ಲನೂ ಔಟ್ ಆಫ್ ಸ್ಟೇಟ್ ಅಲ್ಲದೆ ಔಟ್ ಆಫ್ ಕಂಟ್ರಿ ಸಹ ಹೋಗ್ತಿದೆ. ಇಲ್ಲಿ ಬಂದು ನನಗೆ ತುಂಬಾ ಖುಷಿ ಆಯಿತು. ಇವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ನಾನು ಮತ್ತು ನನ್ನ ಅಮ್ಮನ ಜೊತೆ ಹೋಗಿದ್ದೆ ನಾನು. ಸೊ ಇದು ನಾವೀಗ ರಿಟರ್ನ್ ಹೊರಡೋ ಟೈಮು. ಹಾಫ್ ಡೇ ಅಂತೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನು. ಸೊ ನಾವಿವಾಗ ರಿಟರ್ನ್ ಹೋಗೋಣ. ಬಾಯ್ ಬಾಯ್. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. So godown tour ಇಲ್ಲಿಗೆ ಎಂಡ್ ಆಗ್ತಿದೆ.